ಬಾಯ್ ಅಪ್ಪ.
Bye.
ಹ್ಞೂ,
Bye.
ಬಾಯ್. ಫ್ರೆಂಡ್ಸ್ ನಮಸ್ತೆ, welcome back to ShreeAdhya Kannada Vlogs from U S A. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಮೂರಿಂದ ನಾಲ್ಕು ದಿನದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಮಕ್ಕಳು ಇಲ್ಲಿ ಸ್ಕೂಲ್ಗೆ ಹೋದರು. ಗುರುವಾರದ ವ್ಲಾಗ್ ಇದು. ಗುರುವಾರ ಸ್ಕೂಲ್ಗೆ ಹೋದ್ಮೇಲೆ ನಾನಿಲ್ಲಿ ಎಣ್ಣೆ ಬದನೆಕಾಯಿ ಸಾಂಬಾರನ್ನ ಮಧ್ಯಾಹ್ನದ ಊಟಕ್ಕೆ ಮಾಡಿದ್ದೆ. ಸಾಯಂಕಾಲಕ್ಕೆ ದೋಸೆ ಅಂತ ಹೇಳಿದೆ. ದೋಸೆ ಜೊತೆಗೆ ಮೊಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಇಲ್ಲಿ ನಾನು ಎಗ್ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಕೆಂಪು ಚಟ್ನಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಇದು ರೆಸಿಪಿ ನಾನು ಖಂಡಿತ ಶೇರ್ ಮಾಡ್ತೀನಿ ಫ್ಯೂಚರ್ ವ್ಲಾಗ್ಗಳಲ್ಲಿ. ಮಕ್ಕಳಿಗೆ ಕೊಡೋದ್ರಿಂದ ಒಣಮೆಣ್ಸಿನ್ಕಾಯಿನ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ರುಬ್ಬಿದಾದ್ಮೇಲೂ ಕೂಡ ಸ್ವಲ್ಪ ಒಗ್ಗರಣೆಯಲ್ಲಿ ಒಂದೆರಡು ಮೂರು ನಿಮಿಷ ಬೇಯಿಸಿದ್ದೆ. ಯಾಕಂದರೆ ರಾ ಕೊಟ್ಟರೆ ಅವ್ರಿಗೆ ಖಾರ ಹಾಗೆ ಇರಬಾರ್ದು, ಘಾಟಿರುತ್ತೆ, ಎದೆ ಉರಿ ಏನಾದರೂ ಬರುತ್ತಲ್ವ ಚಿಕ್ಕ ಮಕ್ಳಿಗೆ ಅಂತ ಹೇಳ್ಬಿಟ್ಟು ಆ ಥರ ರುಬ್ಬಿಟ್ಟು ಕೊಟ್ಟಿದ್ದೆ. ತುಂಬ ಚೆನ್ನಾಗಾಗಿತ್ತು. ಬಂಗಾರುಗೆ ಹಾಫ್ ಬಾಯ್ಲ್ಡ್ ಇಷ್ಟ ಆಗುತ್ತೆ ಎಗ್ಗಲ್ಲಿ. ಸೊ ಹಾಗಾಗಿ ದೋಸೆಯನ್ನು ಫ್ಲಿಪ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಹಾಕಿಸ್ಕೊತಾ ಇದ್ಲು. ಎಲ್ರಿಗೂ ಕೂಡ ಒಂದು ಎಗ್ ದೋಸೆ ಅಷ್ಟೇ ಕೊಟ್ಟಿದ್ದು. ಅದ್ರ ಮೇಲೆ ಪ್ಲೇನ್ ದೋಸೆ ಬೇಕಾದವ್ರಿಗೆ ಪ್ಲೇನ್ ದೋಸೆ ಹಾಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ನಿಮಗೆ ಡೀಟೇಲ್ಡ್ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ನಾನಿಲ್ಲಿ ಪಾರ್ಕಲ್ಲಿ ನಾವೆಲ್ಲರೂ ಆಟ ಆಡಿದ ಒಂದು ವೀಡಿಯೋನ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೆ. ಹಾಗೆ ನಾನು ಹೇಳಿದ್ದೆ ಅದರಲ್ಲಿ ಮಕ್ಕಳು ಚಾಲೆಂಜ್ನ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಹೌದು, ಮನೇಲಿ ಹೇಳೇ ಇರಲಿಲ್ಲ ಅವರು. ಸಡನ್ನಾಗಿ ಅಲ್ಲಿ ಹೋದ್ಮೇಲೆ ಅಮ್ಮ ಇವತ್ತು ನಾವು ಏನು ಹೇಳಿದ್ರು ಎಸ್ ಅಂತ ಹೇಳಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಓಕೆ ಏನೋ ಒಂದು ಹೇಳ್ತಾರೆ ಅಂದರೆ ಇಲ್ಲಿ ಕಂಪ್ಲೀಟಾಗಿ ಪಾರ್ಕಲ್ಲಿ ಏನೇನಿದೆಯೋ ಎಲ್ಲನೂ ಆಟ ಆಡಿಸಿದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅವ್ರು ಹೇಳ್ದಾಗ ಡ್ಯಾನ್ಸ್ ಮಾಡಬೇಕು, ಅವ್ರು ಹೇಳ್ದಾಗ ಅವ್ರು ಹೇಳಿದ ಆಟ ಆಡಬೇಕು, ಎಲ್ಲ ಆಯಿತು. ಲಾಸ್ಟಲ್ಲಿ ಸೈಕ್ಲಿಂಗ್ ಒಂದು ಮಾಡಿ ಅಂತ ಹೇಳಿದ್ರು. ನನ್ನ ಕೈಲಾಗಲ್ಲಪ್ಪ ಅಂತ ಹೇಳ್ಬಿಟ್ಟು ಹೋಗಿದ್ದು. ತುಂಬ ಚಳಿ ಇತ್ತು, ನಡುಗ್ತಿದ್ದೆ ನಾನಂತೂ. ಅವರು ಆಟ ಸಿಕ್ಕಾಪಟ್ಟೆ ಆಡ್ತಾರಲ್ವ, ಅವ್ರು ಸ್ವೆಟ್ ಆಗ್ತಾರೇನೋ, ಬಟ್ ನಂಗಂತೂ ಗಾಳಿಗೆ ಆಗ್ದಿರಾ ಹೆಡ್ಫೋನ್ಸ್ ಹಾಕೊಂಡ್ಬಿಟ್ಟಿದ್ದೆ. ವಾಕಿಂಗ್ ಅಂತ ಅನ್ಕೊಂಡು ಹಾಕೊಂಡು ಹೋಗ್ಬಿಟ್ಟಿದ್ದೆ. ಸೊ ಯೂಸ್ ಆಯಿತು ಅಂತ ಹೇಳ್ಬೋದು. ಇದು ಒಂದು ತ್ರೀ ಮಿನಿಟ್ಸ್ ವಿಡಿಯೋ ಇದೆ, ಯಾವಾಗಾದರೂ ಪೋಸ್ಟ್ ಮಾಡ್ತೀನಿ. ಸೊ ಹೀಗೆ ಮಕ್ಕಳು ಹೇಳಿದ್ದನ್ನು ನಾನು ಎಸ್ ಅಂತ ಹೇಳ್ಬಿಟ್ಟು ಆ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ಅವ್ರು ಹೇಳಿದ ಪ್ರಕಾರ ನಾನು ನಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನೆಕ್ಸ್ಟ್ ದಿನ ಅಂದರೆ ಶುಕ್ರವಾರ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಕ್ಕಳಿಬ್ಬರು ಸ್ಕೂಲ್ಗೆ ರೆಡಿ ಆಗ್ತಾ ಇದ್ದಾರೆ, ಡ್ರಾಪ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡು ಹೋಗ್ತಿದ್ದೆ. Hello friends, welcome back to our channel. ಇವತ್ತು ಶುಕ್ರವಾರ ಬೆಳಗ್ಗೆ ಮಕ್ಕಳಿಬ್ರು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ನಾನೇ ಡ್ರಾಪ್ ಮಾಡ್ತಾ ಇದ್ದೀನಿ. ಯಾಕಂದರೆ ಹಸ್ಬೆಂಡ್ ಇವತ್ತು ಬೇಗ ಹೋದರು, ಒಂದು ಸಿಕ್ಸ್ ಫಿಫ್ಟೀನ್ ಅಷ್ಟರಲ್ಲಿ ಹೊರಟ್ರು ಅನಿಸುತ್ತೆ. ಸತೀಶ್ ಅವ್ರನ್ನ ಏರ್ಪೋರ್ಟ್ಗೆ ಡ್ರಾಪ್ ಮಾಡೋದಕ್ಕೆ. ಅವ್ರು ಇವಾಗ ಇಂಡಿಯಾಗೆ ಹೋಗ್ತಾ ಇದ್ದಾರೆ. ಇದೇ ಮಂತ್ ಎಂಡಲ್ಲಿ ಅವ್ರದ್ದು ಮದುವೆ ಇದೆ. ಸೊ ಹಾಗಾಗಿ ಡ್ರಾಪ್ ಮಾಡೋಕ್ಕೆ ಹೋದರು. ಹಾಗೆ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಆಫೀಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ನಮ್ಮ ಚಾನೆಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
Welcome back to our ShreeAdhya Kannada Vlogs.
Thank you.
And Deepa.
<laughs> ಬನ್ನಿ ಬನ್ನಿ, ಹೊರಡೋಣ. ಸತೀಶ್ ಅವರು ಇಂಡಿಯಾಗೆ ಹೊರಟರು. ಶುಕ್ರವಾರ ಬೆಳಗ್ಗೆ ಇಲ್ಲಿ ಹೊರಟಿದ್ದವರು ಶನಿವಾರ ರಾತ್ರಿ ಇಂಡಿಯಾ ಟೈಮಲ್ಲಿ ರೀಚ್ ಆದರು ಬ್ಯಾಂಗ್ಳೂರ್ ಏರ್ಪೋರ್ಟ್. ಅಲ್ಲಿಂದ ಧರ್ಮಸ್ಥಳಕ್ಕೆ ಕೂಡ ಸೇಫ್ ಆಗಿ ಹೋಗಿ ಮನೆ ತಲುಪಿದ್ದಾರೆ. ಇದೇ ತಿಂಗಳು ಕೊನೆಯಲ್ಲಿ ಅವ್ರದ್ದು ಮದುವೆ ಇದೆ. ಎಲ್ಲರೂ ಸೇರಿ ಬೆಸ್ಟ್ ವಿಶಸ್ ತಿಳಿಸೋಣ. ಸೊ ಇಲ್ಲಿ ಹಸ್ಬೆಂಡ್ ಬೆಳಗ್ಗೆ ಬೇಗ ಹೋಗಿದ್ದಿದ್ರಿಂದ ಮೂರುವರೆಗೆ ಬಂದು ಒಟ್ಟಿಗೆ ಬಂದಿದ್ದೀವಿ, ಮಕ್ಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸ್ಕೂಲಿಂದ ಬಂದರು ಸಾಯಂಕಾಲ, ಊಟ ಎಲ್ಲ ಮುಗಿಸಿ ಆಟ ಆಡ್ಕೊಂಡಿದ್ದಾರೆ. ನೋಡಿ ಏಂತಕ್ಕೋಸ್ಕರ ಮಿರರ್ ಹಾಕೊಟ್ಟೆ ಅಂತ. ಏನೇ ಆದರೂ ಹೆಣ್ಮಕ್ಳು ಹೆಣ್ಮಕ್ಳೇ ಅಪ್ಪ. ನಮ್ಮ ಬಂಗಾರ ಅಂತೂ ನನ್ನಂಗೆ ಗಂಟಾಕೊಂಡಿರ್ತಾಳೆ. ಆದ್ಯ ನೋಡಿ ಹೇರ್ ಸ್ಟೈಲ್ ಮಾಡ್ಕೊಂಡಿರೋದು.
ನಾನು ಹೇಳ್ತಾ ಇರೋದ ಸ್ವಲ್ಪ ಟೈಮ್ಸ್ ಇದು ಬಂದ್ಬಿಡುತ್ತೆ, ಯಾಕಂತ ಗೊತ್ತಿಲ್ಲ.
ಹ್ಞೂ ಕಂಫರ್ಟಬಲ್ ಆಗಿರುತ್ತೆ ಅಂತ ಅಂತೂ ಮನೇಲಿ ಯಾವಾಗಲೂ ಅಕ್ಕ ತಂಗಿ ಇಬ್ಬರು ಈ ಥರ ನೈಟ್ ಡ್ರೆಸ್ ಹಾಕೊಂಡ್ಬಿಡ್ತಾರೆ. ಚಳಿಗೆ ಚೆನ್ನಾಗಿರುತ್ತೆ ಪ್ಯಾಂಟೆಲ್ಲ. ಹಬ್ಬ ಹಬ್ಬ
ಅಕ್ಕಂದು ಅಕ್ಕಂದಿರೋ ಹ್ಯಾಲೋವಿನ್ಗೆ ಹಾಕೋಬೇಕಾದ್ರೆ
ಅದನ್ನು ನೀನು ಹೇರ್ ಬ್ಯಾಂಡ್ ಆಗಿ ಹಾಕೊತಾ ಇದೆಯಾ?
ಅಂತೆಲ್ಲ ಹೇರ್ ಬ್ಯಾಂಡ್ ಮಾಡಿದೆ ತಾನೆ.
ಹ್ಞೂ ಹೇರ್ ಬ್ಯಾಂಡ್ ಥರ ಇದೆ ತಾನೇ?
ಹಾಂ, ಏನು ಸುತ್ತಾಕ್ತೀರಾ? ನಿಮ್ಗೆ ಟೈಮ್ ಇದೆಯಾ? Please oh please please
ನನಗೆ ಟೈಮ್ ಇಲ್ಲ, I am busy I am busy. ಇವಾಗ ಹೊರಗಡೆ ಹೋಗ್ತೀವಲ್ಲ ಆವಾಗ ಹಾಕ್ತೀನಿ, ಓಕೆನಾ?
ಪ್ಲೀಸ್ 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 ಇವಾಗ ಹಾಕ್ಬಿಡ್ತೀರಾ? ತುಂಬ ಬರೀ ಒನ್ ಮಿನಿಟ್ ತಗೊಂಡ್ಬಿಡುತ್ತೆ, ಪ್ಲೀಸ್.
ಹಾಕ್ತೀನಿ ಹಾಕ್ತೀನಿ. ಫೋನ್ ತೊಗೊಂಬ, ಅಲ್ಲಿ ಅಲ್ಲಿಟ್ಟಿದ್ದಾಳೆ ನೋಡಕ್ಕ, ಎತ್ತಿಡು. ವಿಡಿಯೋ ಸ್ಟಾರ್ಟಿಂಗಲ್ಲಿ ಒಂದು ಬರ್ತಡೇ ಕಾರ್ಡನ್ನ ನಾನು ನಿಮಗೆ ತೋರಿಸ್ದೆ. ಅದು ಬಂದ್ಬಿಟ್ಟು ಬಂಗಾರದು ಕ್ಲಾಸ್ಮೇಟ್ ಅವಳದು ಬರ್ತಡೇ ಪಾರ್ಟಿ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಗಿಫ್ಟ್ ತೊಗೊಂಡಿದ್ದೀವಿ. ಅವಳು ಪರ್ಟಿಕ್ಯುಲರಾಗಿ ವಾಚ್ ಇಷ್ಟ ಅಂತ ಹೇಳ್ತಿದ್ಲಂತೆ, ಸೊ ಹಾಗಾಗಿ ಸ್ಮಾರ್ಟ್ ವಾಚ್ ತೊಗೊಂಡಿದ್ದೀವಿ. ತೊಗೊಂಡು ನೋಡ್ತಾ ಇರ್ಬೋದು, ಅವಳ ಹೆಸರು ಆಬ್ರಿ ಅಂತ ಹೇಳ್ಬಿಟ್ಟು ಫ್ರಮ್ ಶ್ರೀ ಎಸ್ಗೆ ಅಂತ ಬರೆದ್ಬಿಟ್ಟು ಕೊಡ್ತಾ ಇದ್ದಾಳೆ. ಜೊತೆಗೆ ತಂಗಿ ಕೂಡ ಹೋಗ್ತಾ ಇದ್ದಾಳೆ. ನಾನು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಡ್ರಾಪ್ ಮಾಡ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದು. ಆದರೆ ಲಾಸ್ಟ್ ಮೂಮೆಂಟಲ್ಲಿ ಅಮ್ಮ ಪ್ಲೀಸ್ ಬನ್ನಿ ಬನ್ನಿ ಅಂತ ಇದ್ದರು. ನಾನಂತೂ ಟಿ ವಿ ನೋಡ್ಕೊಂಡಿದ್ದೆ, ಡ್ರಾಪ್ ಮಾಡಿ ಬರೋದಲ್ವಾ ಅಂತ ಹೇಳ್ಬಿಟ್ಟು ಬೇಗ ಬೇಗ ಸುಮ್ಮನೆ ಒಂದು ಫುಲ್ ಓವರ್ ಹಾಕೊಂಡು ಹಂಗೆ ಓಡೋಗಿದ್ದಂಥದ್ದು. ಪರವಾಗಿಲ್ಲ, ಏನು ಮೇಕಪ್ ಆ ಥರದ್ದೆಲ್ಲ ಮಾಡೋಕ್ಕಾಗೋದಿಲ್ಲ, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ಅಮೇರಿಕನ್ಸ್ ಪರ್ಟಿಕ್ಯುಲರಾಗಿ ಅವರು ತುಂಬ ಸಿಂಪಲಾಗಿರ್ತಾರೆ, ಆದರೆ ಹೆವಿಯಾಗಿ ಮೇಕಪ್ ಹಾಕಿರ್ತಾರೆ ಅಂತ ಹೇಳ್ಬೋದು. ಬಟ್ ಗೊತ್ತಾಗೋದಿಲ್ಲ ಅವರು ಅಷ್ಟು ಆ ಕಲರ್ಗೆ, ಆ ಕಾಂಪ್ಲೆಕ್ಷನ್ಗೆ ಅಂತ ಹೇಳ್ಬೋದು. ಸೊ ಬರ್ತಿದ್ದಂಗೆ ಚೆನ್ನಾಗಿ ಮಾತಾಡ್ಸಿದ್ರು, ಇನ್ವೈಟ್ ಮಾಡಿಬಿಟ್ಟು ಅದಾದಮೇಲೆ ಮಕ್ಕಳು ಆಟ ಆಡೋಂಗಿದ್ರೆ ಅಲ್ಲಿ ಫಾರ್ಮ್ ಫಿಲಪ್ ಮಾಡಿಬಿಟ್ಟು ಅವ್ರಿಗೆ ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ರು. ಸೊ ನಾನು ಇಬ್ರಿಗೂ ಕೂಡ ಫಾರ್ಮ್ ಫಿಲಪ್ ಮಾಡಿ ಕೊಟ್ಟೆ, ಆಟ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಳಿಸ್ದೆ. ನೋಡ್ತಾ ಇರ್ಬೋದು ಇಲ್ಲಿ black and black T shirt pant ಹಾಕ್ಕೊಂಡಿದ್ದಾಳಲ್ವ, ಅದಿನ ಪಕ್ಕ ನಿಂತಿದ್ದಾಳೆ ಅವಳು ಆಬ್ರಿ ಅಂತ ಹೇಳ್ಬಿಟ್ಟು ಬಂಗಾರು ಫ್ರೆಂಡು. ಅವಳದು ಹತ್ತನೇ ವರ್ಷದ ಬರ್ತಡೇ. ಸೊ ಇನ್ನೂ ಏಳನೇ ವರ್ಷದ ಬರ್ತಡೇ ಕೂಡ ನಡೀತಾ ಇದೆ ಅವ್ರ ತಂಗಿದು, ಎರಡೂ ಸೇರಿ ಒಟ್ಟಿಗೆ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲರೂ ಅಮೆರಿಕನ್ಸು ಮನೆಗೆ ಇನ್ವೈಟ್ ಮಾಡಿ ಆ ಕೆಲಸಗಳೆಲ್ಲ ಇಟ್ಕೊಳ್ಳೋದಿಲ್ಲ ನಾನು ನೋಡಿರೋ ಪ್ರಕಾರ. ಈ ಥರ ಒಂದು ಜಿಮ್ನಾಸ್ಟಿಕ್ ಸೆಂಟರ್ ಆಗಿರ್ಬೋದು ಅಥವಾ ಬೌಲಿಂಗ್ ಆಗಿರ್ಬೋದು, ಈ ಥರ ಒಂದಷ್ಟು ಆ್ಯಕ್ಟಿವಿಟಿ ಏರಿಯಾದಲ್ಲಿ ಮಕ್ಕಳನ್ನ ಎಲ್ಲರನ್ನೂ ಇನ್ವೈಟ್ ಮಾಡಿಬಿಟ್ಟು ಅಲ್ಲಿ ಅವರ ಎಂಜಾಯ್ ಮಾಡ್ದಂಗೂ ಇರುತ್ತೆ, ಬರ್ತಡೇ ಪಾರ್ಟಿನೂ ಆಗುತ್ತೆ. ಈ ಥರನೇ ಜಾಸ್ತಿ ಮಾಡ್ತಾರೆ.
I have a lot fun
Okay,
Now I'm learning things. Now I'm learning things.
ಸೇರ್ಕೊಂತೀಯ ಜಿಮ್ನಾಸ್ಟಿಕ್ಗೆ?
No, no.
Okay.
I don't need help.
ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಇದ್ದಿದ್ದು. ನಾನು ಮಾತ್ರ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಹಸ್ಬೆಂಡ್ ಮನೆಗೆ ಹೊರಟೋದ್ರು, ಮತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಒಂದು ಲೆವೆನ್ ಟು ಟ್ವೆಲ್ ಮಿನಿಟ್ಸ್ ಡಿಸ್ಟೆನ್ಸಲ್ಲಿ ಇತ್ತು ಮನೆ. ಸೊ ಇಲ್ಲಿ ಮಕ್ಕಳು ಪಿಜ್ಜಾ ತಿಂದರು, ಅದಾದಮೇಲೆ ಕಪ್ ಕೇಕ್ಸ್ ಎಲ್ಲ ತಿಂದರು. ಪಿಜ್ಜಾ ಇಲ್ಲಿ ಅವ್ರು ತಿನ್ನೋದು ಜಾಸ್ತಿ ಇರುತ್ತೆ, ಆದರೆ ಸೆಪ್ರೇಟಾಗಿ ಚೀಸ್ ಪಿಜ್ಜಾ ಕೂಡ ತರಿಸಿದ್ರು. ಸೊ ಅದನ್ನೇ ತಿಂದರು. ಹಾಗೆ ಅಲ್ಲಿಬ್ಬರು ಮಾತಾಡ್ತಾಯಿದ್ರು, ನೋಡಿದ್ರಿ, ಅವರಿಬ್ಬರು ಕೂಡ ಪ್ರೆಗ್ನೆಂಟ್. ಸೊ ಇಲ್ಲಿ ನೋಡಿ ನಂಗೆ ನಿಜ ಶಾಕಿಂಗ್ ಅನಿಸ್ತು. ಮಿನಿಮಮ್ ನಾಲ್ಕರಿಂದ ಆರು ಮಕ್ಕಳು ಒಬ್ಬೊಬ್ರಿಗಿದೆ. ಎಷ್ಟು ಆರಾಮಾಗಿ ಆರಾಮಾಗಿರ್ತಾರೆ ಓಡಾಡ್ಕೊಂಡು ಅಂತ ಅಂದರೆ ನಿಜ ಶಾಕಿಂಗ್ ಅಂತ ಅನಿಸ್ತು ನನಗೆ. ಸೊ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಎಲ್ಲರೂ. ಹಚ್ಚಿದ ದೀಪ ಇನ್ನೂ ಉರಿತಾ ಇತ್ತು. ಹಾಗೆ ಕೈ ಮುಗಿದ್ಬಿಟ್ಟು ಬಟ್ಟೆ ಎಲ್ಲ ಚೇಂಜ್ ಮಾಡಿಸಿ ಮಕ್ಳಿಗೂ ಕೂಡ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟಿದ್ದೆ, ತಿನ್ಕೊಂಡು ಕೂತಿದ್ರು.
మరో లోకం తెరుచుకో కలలతో ఉషా.
ನಮಗೆ ಮಕ್ಕಳು ತಿಂದಿದ್ರು ಪಿಜ್ಜಾ, ನಮಗೆ ತಿನ್ನಬೇಕು ಅಂತ ಒಂಥರ ಕ್ರೇವಿಂಗ್ ಆದಂಗೆ ಆಯಿತು. ಸೊ ಹಾಗಾಗಿ ತೊಗೊಳ್ಳೋದಕ್ಕೆ ಬಂದಿದ್ದೀವಿ ಇಲ್ಲಿ. ಬರೀ ಒಂದು ಪಿಜ್ಜಾ ತೊಗೊಂಡ್ವಿ. ಏನಕ್ಕಂತ ಅಂದರೆ ಅಲ್ಲಿ ಮಕ್ಕಳು ತಿಂದರು, ಪೇರೆಂಟ್ಸ್ಗೂ ಕೂಡ ತಿನ್ನೋಕೆ ಹೇಳಿದ್ರು. ಕೆಲವು ಪೇರೆಂಟ್ಸ್ ಕೂಡ ತಿಂದರು. ನನಗೆ ಯಾಕೋ ಅಲ್ಲಿ ಇಷ್ಟ ಆಗಲಿಲ್ಲ, ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಇಲ್ಲಿ ಬಂದು ತೊಗೊಂಡ್ವಿ. ನನ್ನ ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ಹಸ್ಬೆಂಡ್ ಬುಕ್ ಮಾಡಿದ್ರು. ಇಲ್ಲಿ ಮಶ್ರೂಮ್ ಇವತ್ತು ಶನಿವಾರ ಆಗಿರೋದ್ರಿಂದ ನಾನ್ ವೆಜ್ ಆ ಥರ ಏನೂ ತಿನ್ನಲ್ಲ, ಹಾಗಾಗಿ ಮಶ್ರೂಮ್ದು ಮಾಡಿದರು. ಆದ್ಯ ತಿನ್ನಲಿಲ್ಲ, ಬಂಗಾರು ಇದರಲ್ಲಿ ಒಂದೆರಡು ಸ್ಲೈಸ್ ತಿಂದ್ಲು. ಏನಕ್ಕಂದರೆ ಆದ್ಯನಿಗೆ ಅಮ್ಮ ನನ್ನ ಪೇಷನ್ಸೇ ಹೊಟ್ಟೋಗ್ಬಿಡುತ್ತೆ, ಅದರಲ್ಲಿರೋ ಟೊಮೆಟೋಸ್ ಆಗಿರ್ಬೋದು, ಆಲಿವ್ಸು, ಮಶ್ರೂಮ್ಸ್, ನಂಗೆ ಇದೆಲ್ಲ ಅದನ್ನೆಲ್ಲ ಸಪ್ರೇಟಾಗಿ ತೆಗಿಯೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟೇ ಬಿಟ್ಲು ಅದನ್ನು. ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಭಾನುವಾರ ಮಧ್ಯಾಹ್ನ ಎಲ್ಲ ರೆಡಿ ಆಗಿಬಿಟ್ಟು ಹೊರಗಡೆ ಇನ್ನೂ ಒಂದು ಬರ್ತಡೇ ಪಾರ್ಟಿಗೆ ಹೋಗ್ತಾ ಇದ್ದೀವಿ.
ಏನ್ ಗೊತ್ತೇ?
ಹೋಗೋಣ ಬರ್ಡೇಗೆ ರೆಡಿನಾ?
Yes.
S, okay ಓಕೆ.
ನಾನೇ ಗಿಫ್ಟ್ ಕೊಡ್ಬೋದಾ?
ನಾನು ಸಿಂಪಲಾಗಿ ಹೀಗೆ ರೆಡಿ ಆಗಿದ್ದೀನಿ. ಬಂಗಾರು ಬಾಯ್ ಇಟ್ಕೋ.
ಓಕೆನಾ? ನಾನು ಈ ರೀತಿ ರೆಡಿ.
ಬಂಗಾರುಗೆ ವಿಡಿಯೋ ಮಾಡಪ್ಪ ಅಂತ ಕೊಟ್ಟಿದ್ದು, ಫುಲ್ ಶೇಕ್ ಶೇಕ್ ಮಾಡಿಬಿಟ್ಟು ಹೆಂಗೋ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾಡಿದ್ದಾಳೆ.
ಸಿಂಪಲ್ ಆಗಿ ಈ ರೀತಿ ರೆಡಿ ಆಗಿ, ಸಿಂಪಲ್ ಆಲ್ವೇಸ್. ನಾಲ್ಕು ಗಂಟೆಗೆ ಮನೆ ಬಿಡ್ತಾ ಇದ್ದೀವಿ. ಎರಡು ಡಿಗ್ರಿ ಇದೆ ಟೆಂಪ್ರೇಚರ್, ಟೂ ಡಿಗ್ರಿ ಫುಲ್ ಚಳಿ ಇದೆ. ಸೊ ಒಂದು ಜಾಕೆಟ್ ಹಾಕ್ಕೊಂಡು ಹೊರಡೋದು ಅಷ್ಟೇ.
ನಾವಿವತ್ತು ಬರ್ತಡೇಗೆ ಹೋಗ್ತಾ ಇರೋಂಥದ್ದು ಹಸ್ಬೆಂಡ್ ಕಲೀಗ್ದು. ಸೊ ಅವ್ರ ಫ್ರೆಂಡ್ ಮಕ್ಕಳದು ಬರ್ತಡೇ ಇದೆ. ಸೋಮವಾರ ಮಂಗಳವಾರ ಇರೋದು ಬರ್ತಡೇ, ಆದರೆ ರಜಾ ಇರೋದ್ರಿಂದ ಹಿಂದಿನ ದಿನವೇ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ಇಲ್ಲಿ ಮಕ್ಳಿಗೆ ಇಬ್ರಿಗೂ ಬರ್ತಡೇ ಮಾಡ್ತಾ ಇರೋದ್ರಿಂದ ಇಬ್ರಿಗೂ ಗಿಫ್ಟ್ಸ್ ಎಲ್ಲ ತೊಗೊಂಡ್ವಿ. ಇದು ಬಂದ್ಬಿಟ್ಟು ಮೇಕಪ್, ಅಂದರೆ ಮೇಕ್ it mini makeup ಅಂತ ಹೇಳ್ಬಿಟ್ಟು, ಅಂದರೆ ಮಕ್ಕಳೇ ಮೇಕಪ್ನ ಪ್ರಿಪೇರ್ ಮಾಡಿ ಇಡೋಂಥದ್ದು. ಅದನ್ನು ನಾನು ತುಂಬ ಇಷ್ಟ ಆಗ್ಬಿಟ್ಟು ಬರ್ತಡೇ ಗರ್ಲ್ಗೂ ತೊಗೊಂಡೆ, ಮತ್ತು ನನ್ನ ಮಕ್ಳಿಗೂ ಇನ್ನೂ ಒಂದು ಗಿಫ್ಟ್ ತೊಗೊಂಡಿದ್ದೀನಿ. ವಿಡಿಯೋ ಎಂಡಲ್ಲಿ ನೋಡಿ ಗೊತ್ತಾಗತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಅವ್ರ ತಮ್ಮನಿಗೂ ಕೂಡ ಒಂದು ಬಾಯ್ಗೆ ಬೇಕಾಗೋಂಥ ಒಂದು ಗಿಫ್ಟು ತೊಗೊಂಡ್ವಿ. ಇಬ್ರಿಗೂ ತೊಗೊಂಡು ನಾವಿವಾಗ ಬರ್ತಡೇ ಪಾರ್ಟಿಗೆ ಹೋಗ್ತಾ ಇದ್ವಿ. ಆಲ್ಮೋಸ್ಟ್ ಒಂದು ತರ್ಟಿ ಫೈವ್ ಮಿನಿಟ್ಸ್ ಜರ್ನಿ.
ಅದ್ರ ಪಕ್ಕದಲ್ಲೇ ಇಟ್ಕೊಳಪ್ಪ. ಅದೇ ನಿನಗೂ ಬೇಕಪ್ಪ ಆ ಥರ ಟಾಯ್ಸು? ನಿಮ್ಗೊಂದು ಸರ್ಪ್ರೈಸ್ ಇದೆ ಹೇಳ. ನಿಮಗೂ ತಗೊಂಡಿದ್ದೀವಿ ಆ ಥರದ್ದು. ಸೀರಿಯಸ್ಲಿ ಡಿಕ್ಕಿಲಿ ಇಟ್ವಿ, ನೋಡ್ಲಿಲ್ವಾ ನೀವು?
ಸುಮ್ಮನೆ ಯಾರು ಬೇಜಾರು ಮಾಡ್ಕೊಂತಾರೆ ಆಮೇಲೆ.
ಬಂಗಾರ ನೋಡ್ ಹಂಗೆ ಡಿಕ್ಕಿಲಿ ಒಂದ್ಸರಿ
ಅಲ್ಲಿಲ್ಲ ಅಂದ್ರೆ ಆಮೇಲೆ ಬೇಜಾರು ಮಾಡ್ಕೊಂತಾರೆ ದೀಪ.
ನೋಡ್ಬಿಟ್ಲೋಡು.
ಏಮ್ಮ?
ಖುಷಿನಾ? I I
Yeah. Yeah.
ಹ್ಯಾಪಿನಾ? ಪಪ್ಪಂಗೆ thanks ಹೇಳಿ.
Thanks, thanks.
ನೋಡಿದ್ವಿ, ಮಕ್ಳಿಗೂ ನಿಮಗೂ ಇಷ್ಟ ಅಲ್ವಾ ಅಂತ ಅಂದ್ಬಿಟ್ಟು ತಗೊಂಡ್ವಿ. ಬಟ್ ವೀಕೆಂಡಲ್ಲಿ ಮಾತ್ರ ಆಡ್ಬೇಕು, ಓಕೆ? ಇಷ್ಟೊತ್ತು ಸಪ್ಪು ಕೂತಿದ್ರು.
ನಾನು ಇರ್ಲಿಲ್ಲ, ನಾನು ನಾರ್ಮಲ್ ಆಗಿದ್ದೆ.
ಹ್ಮ್ ಹೊಸ ಟಾಯ್ಸ್ ನಿಮ್ಗೆ. ಖುಷಿಯಾಗಿರಿ ಇವಾಗ.
ಮಕ್ಕಳು ಅಂದ್ರೇ ಅಷ್ಟಲ್ವಾ? ಸೊ ಎಷ್ಟೇ ಟಾಯ್ಸ್ ಇದ್ದರೂ ಕೂಡ ಇನ್ನೊಬ್ರಿಗೆ ನಾವು ಗಿಫ್ಟ್ ಕೊಡ್ತಾ ಇದ್ದೀವಿ ಅಂತ ಅಂದಾಗ ಅದು ನಮಗೂ ಬೇಕು ಅಂತ ಅನಿಸುತ್ತೆ. ಮಕ್ಕಳಿಗೆ ಯಾಕೆ, ನಮಗೂ ಅಷ್ಟೇ. ಯಾರಿಗಾದ್ರೂ ಒಂದು ಸೀರೆ ಅಥವಾ ಡ್ರೆಸ್ ಕೊಡಬೇಕಂತ ತೊಗೊಂಡು ಬಂದರೆ ನಮ್ಗದು ಬೇಕು ಅಂತ ಅನ್ ಅನಿಸಿ ತೊಗೊಂಡಿರೋ ಅಂಥದ್ದು ಉಂಟು. ಸೊ ಈ ರೀತಿ ಆಗ್ತಿರತ್ತೆ. ಹಾಗಾಗಿ ಅರ್ಥ ಮಾಡಿಕೊಂಡು ಅವ್ರಿಗೋಸ್ಕರ ನಾನು ತೊಗೊಂಡು ಬಂದಿದ್ದೀನಿ. ಹಾಗೆ ಸಾರಿ, ನನ್ನ ವಾಯ್ಸ್ ಏನಾದರೂ ಶೇಕ್ ಆಗ್ತಿದ್ರೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ತುಂಬಾ ಚಳಿ ಇದೆ ಅಂತ ಹೇಳ್ಬೋದು. Almost minus eight degree temperature ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ ವಾಯ್ಸ್ ಓವರ್ ಕೊಡೋಕ್ಕೂ ಕೂಡ. ಇನ್ನು ಇವತ್ತು ಹೋಗ್ತಾ ಇರೋ ಬರ್ತಡೇ ಬಂದ್ಬಿಟ್ಟು ನಾನು ಲಾಸ್ಟ್ ಇಯರ್ ಕೂಡ ವಿಡಿಯೋ ಪೋಸ್ಟ್ ಮಾಡಿದ್ದೆ.
ನಿಮ್ಗೆ ಯಾರಿಗಾದ್ರೂ ನನ್ನ ಹಳೆ ವ್ಯೂವರ್ಸ್ ಆಗಿದ್ದರೆ ನೆನಪಿದ್ರೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಒಂದು ವರ್ಷದ ಹಿಂದೆ ನಾನು ವೀಡಿಯೋ ಮಾಡಿರೋಂಥದ್ದು. ಆದ್ಯ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ಲು, ಬಂಗಾರು ಎದ್ದಿದ್ಲು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಸೂರ್ಯ ಅಂತೂ ಎಷ್ಟು ಪ್ರಕಾಶಮಾನವಾಗಿರುತ್ತೆ ಅಂತಂದರೆ ಕಣ್ಣು ಚುಚ್ಚುತ್ತೆ ಹಾಗೆ, ಅಷ್ಟು ಶಾರ್ಪಾಗಿರುತ್ತೆ. ಆದರೆ ಚಳಿ ಮಾತ್ರ ಇರುತ್ತೆ ಈ ಟೈಮಲ್ಲಿ, ವಿಂಟರ್ ಸೀಸನಲ್ಲಿ ಮಾತ್ರ. ಸೊ ಆಲ್ಮೋಸ್ಟ್ ರೀಚ್ ಆಗ್ತಾ ಇದ್ದೀವಿ. ಒಂದು ಕಡೆ ಖುಷಿ ಕೂಡ ಇದೆ, ಯಾಕಂದರೆ ಎಲ್ಲ ಹಳೆ ಫ್ರೆಂಡ್ಸ್ನ ಮೀಟ್ ಆಗ್ತಾ ಇರೋಂಥದ್ದು ಒಂಥರ ಸ್ಮಾಲ್ ಗೆಟ್ ಟುಗೆದರ್ ಥರ. ಸೊ ಫುಲ್ ಖುಷಿಯಿಂದ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಬರ್ತ್ಡೇ ಪಾರ್ಟಿ ಕೂಡ ತುಂಬಾ ಚೆನ್ನಾಗಾಗಿತ್ತು. ಹಾಗೆ ನ್ಯಾಚುರಲ್ ಆಗಿರಲಿ ಅನ್ನೋದಕ್ಕೋಸ್ಕರ ಹಾಗೆ ಪೋಸ್ಟ್ ಮಾಡಿದ್ದೀನಿ.
I think chocolate.
నువ్వు వెళ్ళి అక్కడ కూర్చో, అక్క పక్కన నువ్వు కూర్చో.
Small boy that just came.
మీరిద్దరు వాడిని ఇంకా.
Prodigy.
Come on, smile. Look at me, come on, everyone.
Cut చేయాలి కదా ఇప్పుడు కొను.
అమ్మ గట్టిగా కేక్ పెడతారులే, వినండి.
కట్ చేయండి, కట్ చేయండి, కేక్ కట్ చేయండి స్లోగా ఇద్దరు. Cut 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 cut. One more, one more. చిన్నది కట్ చేయి.
అమ్మ పెట్టమ్మా, మళ్ళీ వాళ్ళు
స్లోగా.
మార్నింగ్ నుంచి వెయిట్ చేస్తాను, మీరు లేట్గా వస్తే ఏం చేస్తారు?
పెట్టి నేను ఇస్తాను కేక్ అంతా తిందు.
అక్క హాయ్ ಮಾಡಿ.
బాగా చూసి ఇదంతా ఇట్లా వచ్చింది, ఎందుకు వచ్చింది, ఎందుకు రాలేదు, అది కూడా పెట్టు.
చెప్పేయండి ఎందుకు వచ్చింది.
ఏమి చిన్నోడు? అదే కాదు.
ఫోన్ ఎవరిది? ఫోన్ ఎవరిది? నాది వీడియో, ఓన్లీ వీడియో.
ఉమ్, సరే పండి.
అందరం వస్తామా?
వస్తారు పండి. అమ్మ పుష్ప వెళ్ళండి, సరిపోద్ది. ఉమ్, పండి, పండి.
మీ ఇద్దరు ముందు రండి, నేను వెనకాల
అಣ್ಣ, ఫోటో ఆన్ చేసుకోండి, వీడియో తీస్తున్నా.
అవునవును, మళ్ళీ తర్వాత.
మన ఇద్దరం చాలా రోజులు అయింది కదా కొట్లాడి. ఆంటీ వాళ్ళ ఇంటికి రాలేక టైం లేదు. ఆ? అందరింటికి అందరింటికి పోతున్నావాడా? ఆ? నీకు ఆరాధ్యకు చూడాలనిపించలే?
ఆరాధ్య హాయ్. ನೋಡಿ ಆರಾಧ್ಯ, ಗೊತ್ತಾಯ್ತಾ?
Yellow.
ಫುಲ್ ಲಾಂಗ್ ಹೇರ್ ಆಗ್ಬಿಟ್ಟಿದೆ.
A. Hmm.
ఈమె అక్కడ పోయినప్పటి నుంచి అసలు ఈమె ఫుల్ బిజీ. మాటలు రావట్లేదు. రావు రావు రావు.
Heart Aradhya.
Wine, wine. Adya and Mummy.
Mummy.
కొంచెం దగ్గర రండి, ఇటు జరగండి మీరు.
ఏమ్మా దీప, స్మైల్ చీజ్. సూపర్ నువ్వు. Ready, one.
చూసారా? ఏమైనా ఉందా ఇక్కడ? అండర్ the table ఏమైనా ఉందా?
ఫస్టు కేకు చిప్స్ ಎಲ್ಲ ತಿಂದಿದ್ದಾದಮೇಲೆ ಇಲ್ಲಿ ಡಿನ್ನರ್ ತುಂಬ ಚೆನ್ನಾಗಿತ್ತು. ಆ, ಲಡ್ಡು ಆಗಿರ್ಬೋದು, ವಡೆ ಮತ್ತು ಚಪಾತಿ, ಮತ್ತು ಒಂದು ಪಚಡಿ, ಮಟನ್ ಕರಿ, ಬಿರಿಯಾನಿ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಆದ್ಯಂಗೆ ತಿನ್ನಿಸ್ಬಿಟ್ಟು ನಾನು ತಿಂದೆ, ಬಂಗಾರು ಕೂಡ ತಿಂದ್ಲು. ಅದಾದಮೇಲೆ ಮಕ್ಕಳಿಲ್ಲಿ ಕೋಕ್ ಅಂತೆ, ಅದಾದಮೇಲೆ ಐಸ್ ಕ್ರೀಮ್ ಅಂತೆ, ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಸರಿ, ಒಂದಿನ ಅಲ್ವಾ, ಆರಾಮಾಗಿ ತಿನ್ನಲಿ ಅಂತ ಹೇಳ್ಬಿಟ್ಟು ನಾನು ಫುಲ್ ಫ್ರೀಯಾಗಿ ಬಿಟ್ಬಿಟ್ಟಿದ್ದೆ. ಇಲ್ಲಿ ನೋಡಿ ಕ್ಯೂಟ್ ಮಕ್ಕಳು. ಸೇ ಹಾಯ್, హాయ్ చెప్పండి. నువ్వు హాయ్. ఏం మాట్లాడుకుంటున్నారు? స్కూల్ గురించా? ఆ? Hi, hello, say hi. వాళ్ళిద్దరు కూర్చొని ಅಲ್ಲ, ಹೊರಡ್ತೀನಿ ಹೊರಡ್ತೀನಿ ಅನ್ಬಿಟ್ಟು ನಿಂತಿರೋರೆಲ್ರು.
ఫ్యామిలీ డాలర్ షర్టు ఎంత ప్యాక్ చేసింది, మొత్తం వెనకలంతా హోల్ పడింది.
Mummy, Shawaz.
అది వేసుకున్న షర్టే ఎట్లా వేసుకుంటే హోల్ పడితే కొత్త shirt.
Okay, done. Oh, God. You wanna watch a scary movie at night? Yes! Hi. Um, what is say?
Hello.
Hello. We're having a Over to
ನೋಡೋಣ ಎಷ್ಟೊತ್ತವರೆಗೂ ಯಾರು ಎದ್ದಿರ್ತೀರಾ ಅಂತ.
Okay. A challenge today.
It's been a long time since I met you people.
Yes.
Yes. And your
It's been like um, three months since we met.
Three months ಅಂತೇನಾ? So ನೀವಿಲ್ಲಿ ನೋಡಿದ್ರಿ, ಆರಾಧ್ಯನ ನಾವು ಮನೆಗೆ ಕರ್ಕೊಂಡು ಬರ್ತಾ ಇದ್ದೀವಿ. ಅವ್ರ ಅಪ್ಪ ಅಮ್ಮ ಕೂಡ ಬರ್ತೀನಿ ಅಂತ ಹೇಳಿದರು. ಮನೆಗೆ ಹೋಗ್ಬಿಟ್ಟು ಬಟ್ಟೆ ತೊಗೊಂಡು ಬರ್ತೀನಿ ಅಂತ ಹೋಗ್ಬಿಟ್ಟು, ಇಲ್ಲ ಇಲ್ಲ ನಾಳೆ ಬೆಳಗ್ಗೆನೇ ಬರ್ತೀವಿ, ನೀವು ಆರಾಧ್ಯ ಜೊತೆ ಹೋಗಿ ಅಂತ ಹೇಳಿದ್ರು. ಸೊ ಆರಾಧ್ಯನ ಕರ್ಕೊಂಡು ಬಂದ್ವಿ. ಯಾಕಂದರೆ ಸ್ಲೀಪ್ ಓವರ್ ಮಾಡಬೇಕಂತೆ ನಾಳೆ ದಿನ. ಅಂದರೆ ಇವತ್ತು ನಾನು ಆಲ್ರೆಡಿ ವೀಡಿಯೋ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ದಿನ ರಜಾ ಇರೋದ್ರಿಂದ ನಾಳೆ ಅವ್ರು ಬರ್ತಾರೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಅದು ಶೇರ್ ಮಾಡ್ತೀನಿ.
Oh my god, hold on.
అడగండి. Ask him before taking.
Uh, can I take it out? See? See what I told you?
Oh my god. Give me take it. Thank you, my sister. Ah! You took the light away.
ಅದ್ಯಾ ಹಿಂಗೆ ಈ ಕಡೆ ಈ ಥರ ಇಟ್ಕೊ. ಟರ್ನ್ this trolley ಹಿಂಗೆ ಟರ್ನ್ ಮಾಡಿ ಇವಾಗ ಇಟ್ಕೊ. ಒಂದ್ರ ಮೇಲೆ ಒಂದು ಇಡಬಾರ್ದು, ಒಂದ್ರ ಮೇಲೆ ಇಡು, ಪಕ್ಕ ಪಕ್ಕ ಇಡು.
ನಾವಿವಾಗ ಬರ್ತಡೇ ಪಾರ್ಟಿಗೆ ಹೋಗಿದ್ವಿ ಅಲ್ವಾ, ಅವ್ರ ಮನೆಯಿಂದ ಒಂದು ಸೆವೆನ್ ಏಯ್ಟ್ ಮಿನಿಟ್ಸ್ ಡಿಸ್ಟೆನ್ಸಲ್ಲೇ ಇಂಡಿಯಾ ಬಜಾರ್ ಇತ್ತು. ಸೊ ಅಲ್ಲೇ ಆನ್ the way ಅಲ್ವಾ ಅಂತ ಹೇಳ್ಬಿಟ್ಟು ಎಲ್ಲ ಶಾಪ್ ಮಾಡಿಕೊಂಡು ಮನೆಗೆ ಏನೇನು ಬೇಕು ಗ್ರಾಸರೀಸ್ ಎಲ್ಲ ತೊಗೊಂಡು, ತರಕಾರಿ ಎಲ್ಲ ಬೇಕಿತ್ತು, ಎಲ್ಲ ತೊಗೊಂಡು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ನಾನು ಕೂಡ ಸ್ವಲ್ಪ ಟಯರ್ಡ್ ಆಗಿದ್ದೆ, ಆದರೂ ಕೂಡ ಸುಮಾರು ಗ್ಯಾಪ್ ತೊಗೊಂಡಿದ್ದೀನಿ ವಿಡಿಯೋ ಅಪ್ಲೋಡ್ ಮಾಡೋದು. ಹಾಗಾಗಿ ಇಲ್ಲ ಇವತ್ತು ಎಷ್ಟೊತ್ತಾದರೂ ಕೂಡ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕು ಅನ್ನೋದಕ್ಕೋಸ್ಕರ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿದೆ. ನಿಮ್ಗೆ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ವಿಡಿಯೋ ಬಂದ್ಬಿಡುತ್ತೆ. I hope ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಎರಡು ಥರ ಬರ್ತಡೇ ಪಾರ್ಟಿನ ನೀವು ಒಂದೇ ವಿಡಿಯೋದಲ್ಲಿ ನೋಡಿದ್ರಿ. ಏನೇ ಹೇಳಿ ನಮ್ಮ ಫಂಕ್ಷನ್ಗಳೇ ಚಂದ ಅಲ್ವಾ?
Welcome home.
Hi.
Thank you Aadya, ತುಂಬ ಹೆಲ್ಪ್ ಮಾಡಿದ್ದಕ್ಕೆ ನನಗೆ.
You're welcome.
ಇವಾಗ ಇದನ್ನೆಲ್ಲ ಎತ್ತಿಡಬೇಕು.
Okay, I will help you.
ಬೇಡ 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 ಬಾ, ನೀ ಕಾಲು ತೊಳ್ಕೊ ಬಾ ಫಸ್ಟು.
Okay.
ಬಟ್ಟೆ ಚೇಂಜ್ ಮಾಡೋಣ, ಬಾ ಬಾ ಬಾ. ಕಮಿಂಗ್. టీవీ చూడలేదా? పండుకోలే సార్ అప్పుడే నా మీ స్లీప్ ఓవర్స్?
ಅಮ್ಮ, ನನಗೆ ರಾತ್ರಿಯ ಗಿಫ್ಟ್ ಓಪನ್ ಮಾಡಿಸ್ಬೇಕಾಗಿತ್ತು.
ಈಗ ನಿಮ್ಮ ರಾತ್ರಿ sleeping time.
No, it's not sleeping.
No no sleeping time. It's already eleven.
What is that?
చెత్త.
ಮಮ್ಮಿ, ಮಾರ್ನಿಂಗ್ ಓಪನ್ ಮಾಡ್ಬೇಡ.
Tomorrow.
Mummy, morning open ಮಾಡ್ಬೇಡ.
Morning morning you can.
But we are not sleepy though.
ఏమ్మా, not sleep yet?
Do you want to open it? Yeah.
అది అదొకటి వదిలేసి ఇంకేమైనా చేయండి.
Can we open it or not?
ఎందుకంటే ఇప్పుడు మీరు ఫేస్కి వేసుకోవాలా, ఫేస్ అంతా అయిపోతుంది.
Face ಹಾಕೊಳ್ಳಲ್ಲ ಮಾಡ್ makeup
వెయిట్ మా, ఇంకేం చేస్తారు?
Then we'll, we're only gonna open it.
ಮಾಡಿಬಿಟ್ಟು Open ಮಾಡಿಬಿಟ್ಟು ತ್ರೀ ಬಾಲ್ಸ್ ಓಪನ್, ಒಂದು, ಎರಡು, ಮೂರು.
Open one.
ಆಫ್ಟರ್ we open it, ಅದ್ರ ಮೇಕಪ್ ಫಸ್ಟ್ ಮಾಡಬೇಕು. ಮಾಡ್ಬಿಟ್ಟು ಎತ್ತಿಟ್ಬಿಡ್ತೀವಿ. ನಾಳೆ ಯೂಸ್ ಮಾಡೋದು. ಪ್ಲೀಸ್ ಅಮ್ಮ, please
You you have to wash your hands.
ಬರೀ open ಮಾಡ್ತೀನಿ ಬರೀ.
ಬೇಡ, చెయ్యి అంతా కడగాల కదా. సో ఇప్పుడు వద్దు. ఏమ్మా ఆరాధ్య, మార్నింగ్
Okay.
please please.
okay. ఏ ఎన్నో పజిల్స్ ఉంది, ఏమేమో ఉంది కదా, ఆడుకోవచ్చు కదా.
That's boring things.
What's for breakfast tomorrow? That's the only thing I was gonna ask you.
ఏమ్మా, ఏం కావాలా నీకు?
What's for breakfast? I don't know.
She wants to make something by her own.
ఏం కావాలో చెప్పు. By your సెల్ఫా?
Yeah.
అందుకే అడుగుతున్నారు.
Hmm.
Ma, give give me some of my games up.
Maggie for all of us.
మ్యాగీనా?
Hmm.
అంత చాలా బ్రేక్ఫాస్ట్
Yeah.
Hmm.
వేరేమొద్దా?
No.
Hmm.
Aunty cook చేసేది ఏమైనా అడుగు.
Mac and cheese or Maggi?
No, Maggie.
No no mac and cheese.
No, don't tell her that we ate Maggie for breakfast. She'd kill me. Okay?
Okay
Let's eat Maggie.
I I don't like mac and cheese.
I want to only open one ball.
బంగారు, you are only acting too much మా. They both are.
Yeah, I also want to open one.
Only one.
See?
One, ಎಲ್ಲರಲ್ಲೂ ಒಂದು.
I only three balls. Today, three balls.
I'm eating this.
I will get this.
Come on.
And I think you get this because you're the oldest.
ನಾನು ಮಲ್ಕೊಳ್ಳಿ, ನಾಳೆ ಬೆಳಗ್ಗೆ ಆಟ ಆಡಿದ್ರೆ ಆಗತ್ತೆ ಅಂತ, ಇಲ್ಲ ನೋಡಿದ್ರಿ ನೀವು ಕಾನ್ವರ್ಸೇಷನ್ ಇದ್ದರೆ ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಹಾಕ್ಬಿಟ್ಟೆ. ಇಲ್ಲಿ ನಾವು ಅಲ್ಲಿ ಮಿರರ್ ಏನಿತ್ತಲ್ವ, ಅಲ್ಲಿ ಒಂದು ಟಿ ವಿ ಇಟ್ಕೊಟ್ಟಿದ್ದೀವಿ. ಮಕ್ಕಳು ಪಾಪ ಎಷ್ಟೊತ್ತು ಗೇಮ್ ಅದು ಇದು ಆಡ್ತಿರ್ತಾರೆ, ಟಿ ವಿ ನೋಡ್ತಾ ಇರಲಿ ಅಂತ ಹೇಳ್ಬಿಟ್ಟು. ಅಲ್ಲಿ ನಾನು ಏನಕ್ಕೆ ಈ ಟಿ ವಿ ಅಂದರೆ ಈ ಥರ ಕಾರ್ಟೂನ್ಸ್ ಅದು ಇದು ನೋಡ್ತಿರ್ತೀರಾ, ಸುಮ್ಮನೆ ಗೇಮ್ಸ್ ಎಲ್ಲ ನೋಡ್ತಿರ್ತೀರಾ, ಏನಾದರೂ ಯೂಸ್ಫುಲ್ ವೀಡಿಯೋಸ್ ನೋಡಿ ಅಂತ ಅಂದರೆ ಮೂರು ಜನನೂ ಅಷ್ಟು ಆರ್ಗ್ಯೂ ಮಾಡೋಕ್ಕೆ ಶುರು ಮಾಡಿಕೊಂಡ್ರು. ಯಾವಾಗಲೂ ಅದನ್ನೇ ನೋಡಬೇಕಾ, ನಮ್ಮ ಟೈಮು ನಾವು ಫ್ರೀಯಾಗಿರೋ ಎಂಜಾಯ್ ಮಾಡಬೇಕು ಅಂತ ಹೇಳ್ಬಿಟ್ಟು.
ಏನಿದೆ ಬಂಗಾರು?
All the liquids and all the things for makeup.
How do you take this out?
Can you open it?
Wink and blush. The,
Can you open it? Open
That's
this is
it.
stupid.
lip stain.
ಅಮ್ಮೋ trash ಎಲ್ಲ ಒಂದು ಕಡೆ ಹಾಕಿ.
Mm. It's like a shelf.
ಹ್ಞೂ.
Oh my god!
You set it.
Oh my god. Oh my god.
Are you kidding me?
Are you kidding me? How am I gonna open it? How am I gonna open it?
Wow, girly pop. This is unique. So cute.
Wait, what do I do now?
Very demure.
Oh wow, eye shadow oil.
This is lip
So ಮೂರು ಜನನೂ ತುಂಬ ಚೆನ್ನಾಗಿ ಆಟ ಆಡ್ಕೊತಾ ಇದ್ದರು. ಆಲ್ಮೋಸ್ಟ್ ಒಂದು ಗಂಟೆವರೆಗೂ ಎಚ್ಚರವಾಗಿದ್ದರು ಅಂತ ಹೇಳ್ಬೋದು. ನಾನು ಅವ್ರು ಮಲ್ಕೊಳ್ಳೋವರೆಗೂ ಅಲ್ಲೇ ಕೂತ್ಕೊಂಡು ಎಡಿಟಿಂಗ್ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ನಾನು ಸಪ್ರೇಟಾಗಿ ಬಂದು ವೀಡಿಯೋ ಮಲ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಬೇರೆ ಕಡೆ ಕೊಡ್ತಾಯಿದ್ದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಮೇಕಪ್ನ ರೆಡಿ ಮಾಡಿಬಿಟ್ಟು ಅದರಲ್ಲಿ ಇಡೋ ಅಂಥದ್ದು. ಫುಲ್ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ರು.
She's smart.
Me?
Okay, I got it. How? How do you get a table?
Oh, oh, oh. It needs to be like an...
Oh my god.
Oh, here.
Where am I gonna keep these? Oh my god, I'm knocking everything out.
Okay. So we are making a lip stain, right?
Yeah. Guys, look how I did it.
So make it. Mix your ingredients.
Look how I did it, guys. Have a look.
Good Aadya. So ನೋಡ್ತಾ ಇರ್ಬೋದು ಇಲ್ಲಿ ಹನ್ನೆರಡು ಕಾಲಲ್ಲೇ ಮೈನಸ್ ಫೈವ್ ಡಿಗ್ರಿ ಇದೆ ಟೆಂಪ್ರೇಚರ್. ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ಮತ್ತೆ ಬಂದೆ. ಸ್ವಲ್ಪ ಕೆಲಸ ಇತ್ತು, ಅಂದರೆ ಎಲ್ಲ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ತಂದಿರೋ ತರಕಾರಿ ಜೋಡಿಸ್ಬೇಕಿತ್ತು, ಎಲ್ಲ ಎತ್ತಿಟ್ಬಿಟ್ಟು ಬಂದು ನೋಡಿದ್ರೆ ನೋಡ್ತಾ ಇರ್ಬೋದು. ನಾನು ಏನಾದರೂ ಕೇಳಿದೆ ಅಂತ ಅಂದರೆ ಫಸ್ಟು ಆದ್ಯ ಎದ್ದು ಕೂತ್ಕೊತಾಳೆ ಆನ್ಸರ್ ಮಾಡೋದಕ್ಕೆ. ಸೊ ಸೇಮ್ ನಾನು ಟಿ ವಿ ಎಷ್ಟೊತ್ತು ನೋಡ್ತೀರಾ ಮಲ್ಕೊಳ್ಳಿ ಅಂತೆಲ್ಲ ಹೇಳಿದ್ರೆ, ಹೋಗಿ ಅಮ್ಮ ನೀವು ಸ್ಲೀಪ್ ಓವರ್ ಮಾಡಿ ಅಂತ ಹೇಳ್ಬಿಟ್ಟು ಮತ್ತೆ ಬಂದಿದ್ದೀರಾ ಅಂತೆಲ್ಲ ಹೇಳ್ತಾ ಇದ್ಲು. ಸರಿ, ನಾನು ಅಲ್ಲಿ ನಾನು ಏನಾದರೂ ಮಲ್ಕೊಳ್ಳೋದು ಕೊಟ್ಟೋಗ್ಬಿಟ್ರೆ ಇನ್ನು ಇನ್ನೂ ಜಾಸ್ತಿ ಹೊತ್ತು ಟಿ ವಿ ನೋಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡ್ಬಿಟ್ಟೆ. ನಾನು ಕೂತ್ಕೊಂಡಿದ್ದಾದಮೇಲೆ ಒಂದು ಕಾಲರಿಂದ ಒಂದು ಇಪ್ಪತ್ತು ನಿಮಿಷ ನೋಡಿದ್ರು ಅಷ್ಟೇ. ಅದಾದಮೇಲೆ ಟಿ ವಿನ ಆಫ್ ಮಾಡಿಬಿಟ್ಟು ನಿದ್ದೆ ಮಾಡಿಬಿಟ್ರು. ಸೊ ನೋಡಿ ನಮ್ಮ ಮನೇಲಿ ಈ ರೀತಿ ನಡೀತಾ ಇದೆ ಸ್ಲೀಪ್ ಓವರ್. ಫುಲ್ ಎಂಜಾಯ್ ಮಾಡಿದ್ರು. ಆರಾಧ್ಯ ಬಂದಿತ್ತು, ಮನೆ ಖುಷಿ ಆಯಿತು ತುಂಬ ದಿನದ ಮೇಲೆ. ಸೊ ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಅವರು ಮಲ್ಕೊಂಡ್ರು. ಅದಾದಮೇಲೆ ನಾನು ಆಗಲೇ ಹೇಳ್ದಂಗೆ ಎಡಿಟಿಂಗ್ ಕೂಡ ನಾನು ಮಾಡಿಕೊಂಡೆ. ಆಲ್ಮೋಸ್ಟ್ ಗುರುವಾರ ಬೆಳಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಂತ ಹೇಳ್ಬಿಟ್ಟು ಭಾನುವಾರ ರಾತ್ರಿಗೆ ಎಂಡ್ ಮಾಡಿದ್ದೀನಿ. ನೆಕ್ಸ್ಟ್ ದಿನ ಅವ್ರ ಅಪ್ಪ ಅಮ್ಮ ಬರ್ತಾರೆ, ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. Thank you so much for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye.